ಎದ್ ನಡೀರಿ ಸೋಗ್ಲು ಯಾಕೆ ಯಾಕೆ ನಡೀರಿ? ಇನ್ನು ಒಬ್ರು ಇರಿ, ಸರಿ ಆಯ್ತದೆ. ಲಕ್ಷ್ಮಿ, ನೀನೇ ಉಯ್ಯವ. ಅದೇ ನನಗೂ ಯಾಕೆ ಬರಕಿಲ್ಲ. ಅದೊಂದು ಸುದ್ದಿಯಾ? ಇದೊಳೆ ಸರಿ ಬಿಡು. ಆನೆಗಿಕ್ಬಿಟ್ಟು ಸೋಗ್ಲು ಯಾಕೂ ಬರಕಿಲ್ವವ? ಸರಿ ಕಂತ ಹಾಕು ನೀನುವೆ ಉಯ್ಯಿ. ಯಾಕ ಆಡು ಪದ್ವ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಚಂದುಳ್ಳಿ ಚೆಲುವೆಯ ಶ್ರೀಮಂತ ಮಾಡಕ್ಕೆ ಎಲ್ಲರೂ ಒಟ್ಟಾಗಿ ಬಂದ್ರವ್ವ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಚಂದುಳ್ಳಿ ಚೆಲುವೆಯ ಹೊಟ್ಟೇಲಿ ಬತ್ತಾನಪ್ಪ ಭೀಮಣ್ಣ ಭೀಮಣ್ಣ ಭೀಮಣ್ಣ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಮುದ್ದು ಮಕದೋಳ ಚಂದಾಗಿ ನೋಡ್ಕೊಳಕ್ಕೆ ಭೀಮರಾಯ ಭೀಮರಾಯ ಬಾತಾನೆ. ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ಸೋ ಎನ್ನೀರೇ ಸೋಬಾನೆ ತನ್ನೀರೇ. ಅಂದುಳ್ಳಿ ಚೆಲುವೆಯ ಚಂದುಳ್ಳಿ ಚೆಲುವೆಯ ನೋಡಿಕೊಳಕ್ಕೆ ಬತ್ತಾನೆ ಚಾಂದಿಗ್ರಾಯ. ಜೋ ಎನ್ನೀರೇ ಜೋ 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 ಎನ್ನೀರೇ, ಸೋ ಎನ್ನೀರೇ ಸೋಬಾನೆ ಎನ್ನೀರೇ. ಅಕ್ಕ, ಈಗೆಲ್ಲ ಕರ್ಕ ಓದಿರಿ ಬೆಣ್ಣ ನೋಡದ ಕಳ್ಸುರ ಅಲ್ಲಿಗೆ ಕರ್ಕೊಂಡು ಹೋಗದ ಅಂತ ಅಂದವಳೆ. ಅವೆಣ್ಣೇನೋ ಬರಕಿಲ್ಲ ಅಂತದಲ್ಲ. ಅಯ್ಯೋ, ಕರ್ಕ ನಡ್ರವ ಪಾಪ. ಅವ ಅಮ್ಮನ ಹೊಲ್ತ ಕಡ್ದೋಯ್ತಾಳೆ ಅಲ್ಲಾರಿಯ. ಲಕ್ಷ್ಮಿ ಅವಳೆ ಬಾಂತನ ಮಾಡ್ತಾಳೆ. ದಿನವಾಗಿದ್ದದೇನೋ ಇಲ್ಲಿ. ಏನವಮ್ಮ ಏನು ಮಾಡಾಳು ಪಾಪ. ಅಯ್ಯೋ, ಅವಳೆ ಬರಕ್ಕೆ ಒಪ್ಪಕ್ಕಿಲ್ಲ. ಏನೇನೋ ಹೇಳ್ಬಿಟ್ಟವ್ರೆ ಕಣಮ್ಮ. ಏನೇನೋ ನಿಮ್ಮ ಭಾವನ್ ಮಾಡ್ಕೊಂಡಿದ್ವಿ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದಾರಂತೆ. ಹಂಗಂದವ್ರಲ್ಲ ಅಂದ್ಬಿಟ್ಟು ನಾಳು ಅಲ್ಲಿ ಬರೋಕೆ ಒಪ್ಪಳ್ಳು. ಅವ್ರ ಅತ್ತೆನೂ ಗಂಡ ಮೂರ್ಮನು ಹಂಗೆ ಹೇಳಿದಾರಂತೆ. ನೋಡವ, ಇಂಥ ಹೆಣ್ಣಿನ ಮೇಲೆ ಹಿಂಗೆ ಮಾತಾಡಿದ್ರೆ ಸರಿಯಾ? ಎಂಥ ಹೆಣ್ಣು ಪಾಪ, ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಅದಿಗೆ ಹೋಗಿಲ್ಲ ಅಂತ ಹೆಣ್ಣ ಚೆಂಗ್ಲಿ ಎಣ್ಣ ಇದು. ಹಂಗೆಲ್ಲ ಮಾತಾಡ್ಬೋದಮ್ಮ? ಅಲ್ಲ ಕಣವ, ಅದೇನು ಬುದ್ಧಿ ಕಲ್ತಿದ್ದರು ಚಂದವ ಚಂದವತ್ತ ಹಿಂಗೆ ಬುದ್ಧಿ ಕಲ್ತ್ರೆ. ಅಯ್ಯೋ ಶಿವನೇ, ಚಂದುಳ್ಳಿ ಹೆಣ್ಣ ಸುಮ್ಮನೆ ತನ್ನ ಕೈಯಾರ ತಾನೇ ಬಾಳ್ ಮುರ್ಕತ್ತು ಕಣಿ ಹೇಳು. ಅಲ್ಲ, ಚೆಂದಾಗಿ ಅಷ್ಟು ಚೆನ್ನಾಗಿ ಬಂಗಾರನೂ ಮಾಡ್ಕೊಬೋಯ್ತದೆ ತಿಳ್ವಳ್ಕಸ್ತೆ. ಪ್ರೀತಿ ಗೀತಿ ಅನ್ಕೊಂಡು ಜೀವನ ಹಾಳು ಮಾಡ್ಕತ್ತಲ್ಲ ಹಾಳ್ಗರಿದು. ನೋಡಿದ್ರೆ ಪಾಪ ಹೊಟ್ಟೆ ಹುರ್ದು ಬೆಂಕಿ ಹತ್ಕೊಂಡಂಗೆ ಆಯ್ತದೆ. ಏನು ಮಾಡಂಗಿಲ್ಲ ಕಣಮ್ಮ, ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಹುಷಾರಾಗಿಲ್ಲ ಅಂದರೆ ಭಾಳ ಕಷ್ಟ. ಲಕ್ಷ್ಮಿ, ಕರ್ಕನಡಿ ಪೆಟ್ಟು ಕರ್ಕನಡಿವಾ. ಎದಳೀಗ ಊಟ ಮಾಡ್ಕೊಳ್ಳಿವ್ರಿ ನೀವೇ. ಎಲ್ಲ ಊಟ ಮಾಡ್ತಾರೆ ಬನ್ನಿ. ಗುಂಡಣ್ಣ ಕರೀವ್ರಿ ಎಲ್ಲ ಅವ್ರು. ಗುಂಡಣ್ಣ ಬಾವಲ್ಲಿ ಊಟ ಬಡ್ಸತ್ತವದೇ. ನಾನು ಅಲ್ಲೇ ಇದ್ದೆ, ನಿಮ್ಮ ಯಾರು ಕರೆಯೋದಂತ ಬಂದೆ. ಎದಳ್ಳಿ ಎದಳ್ಳಿ ಸುಮ್ಕಿರಪ್ಪ, ಅದು ಇಲ್ಲಿಗೆ ತಕ ಬಂದ್ಬಿಡಿ. ಎಲ್ಲವ ಕುತ್ಕೊಂಡು ಇಲ್ಲೇ ಊಟ ಮಾಡಕ್ಕಾಯ್ತದೆ. ಸರಿ ಆಯ್ತು, ಇಲ್ಲೇ ಬಡಿಸ್ತೀವಿ, ಊಟ ಮಾಡ್ಕೊಳ್ಳಿ ಹಂಗಾರೆ. ಸರಿ ಸರಿ ಆಯ್ತು, ಇಲ್ಲೇ ಕೊಡಿ ಮತ್ತೆ. ಅವ ಒಂದ ನತ್ ನೀರು ಮಾಡಾಕ್ಬಿಟ್ಟು ಕರ್ಕ ನಡಿ ಒಳಕ್ಕೆ ನೀನು ಕರ್ಕ ಹೋಗವ, ನಡಿ ಒಳಕ್ಕೆ. ಲಕ್ಷ್ಮಿ, ತಟ್ಟೆಗಳನ್ನ ಎತ್ಕೋ, ಎಲ್ಲ ಎತ್ಕೋ. ಇಲ್ಲೇ ಕುತ್ಕೊ ಊಟ ಮಾಡಲಿ, ಇಕ್ಕೊಡು ಇಲ್ಲೇ ಇಕ್ಕೊಡ್ಲಂತೆ. ಹ್ಞೂ ಸರಿ ಆಯ್ತು. ಅಯ್ಯೋ, ಚಂದ ಚೆನ್ನಾಗಿ ಮಾಡಿಸಿದಿ ಕನ್ಬುಂಡವ. ಅಡುಗೆ ಮಾತ್ರ ಏಳು ಮಾಡ್ತಂಗದೆ ಮಾತ್ರ, ಸುಮ್ಮನೆ ಹೇಳೋದಲ್ಲ.
ಬೈನಾಗ ಮಾಡ್ಸಿದ್ದೀಯ ಊಟವ ಚೆನ್ನಾಗಿದ್ದದ? ಉಕ್ಕರ್ನ ಚೆನ್ನಾಗದೆ ಊಟ, ಊಟ ಎಲ್ಲ ಚೆನ್ನಾಗದೆ ಕಣವ. ಅಲ್ಲ ಕಲೆ, ನಿನ್ನ ಬೀಗ್ತಿಗೇನು ರೋಗ ಬಂದಿತ್ತು? ನಿಮ್ಮ ಅತ್ತಿಗೆಗೆ ಯಾಕೆ ಬರ್ನಿಲ್ಲ ಅವಳು? ಅಯ್ಯೋ, ಯಾಕ ಕಾರಣ ಕರಕ ಏನನೇ, ರಾತ್ರನೂ ಹೋಗಿನಿ ಒತ್ತರು ಹೋಗಿನಿ, ಬಕ್ಕ ಬತ್ಕೆ ಬತ್ಕೆ ಅನ್ಕೊಂಡು ಬರ್ನೇ ಇಲ್ವಲ್ಲ, ಇನ್ನೇನು ಮಾಡಂಗಿದ್ದದು ಅಂತಾನೆ ಬರ್ನೇ ಇಲ್ವಲ್ಲ ಅವರು ಯಾವ ಕಾರ್ಯಕ್ಕೂ ನಮ್ಮ ಮನೆ ಕಾರ್ಯಗಳಿಗೆ. ಅಯ್ಯೋ, ಹೋಗಿದ್ನ ಮನೆ ತಾವ ಯಾರು ಇರೋರಿಲ್ಲ ಅಂದ್ಲು, ಇನ್ನೇನು ಹಿಂಸೆ ಮಾಡೋಣ, ಅದಕ್ಕೆ ಬಂದೆ. ಇಲ್ಲ ಅವರು ಮುದ್ಲಕ್ಷ್ಮಿ ನಿಮ್ಮ ಅಳಿಮಯ್ಯ ಎಲ್ಲ ಬರ್ತಾರೆ ಹೋಗೋದಕ್ಕೆ, ಇಲ್ಲಿ ಬೇರೆ ಏನು ಅಂತ ಅಂದರು. ಇನ್ನೇನು ಮಾಡಂಗಿಲ್ಲ ಅದು, ಇಷ್ಟಪಟ್ಟು ಬಂದ್ರೆ ಬೇಕಾ ಕರ್ಕ ಬರ್ಬೋದು, ಇನ್ನು ಬಲವಂತದಿಂದ ಕರ್ಕ ಬರೋಕ್ಕಾಗದ? ಅದಕ್ಕೆ ಅತೆಗೆ ಬಂದೆ ಸುಮ್ಮನೆ. ಅವಳು ಕರೀನಿಲ್ವ ಹೂವ ಸೋಸಿಲ್ವನ್ನ? ಅವಳಿಗೆ ಹೇಳಿಲ್ವಾ? ಅವಳು ಬಂದಿಲ್ವಲ್ಲ? ಅಯ್ಯೋ, ಅವಳಿಗೆ ಹೇಳ್ದಾರೆ ಇದನ್ನ ಹೇಳಿದೆ ಕಣಮ್ಮ, ಅವಳಿಗೂ ಹೇಳಕ್ ಹೋಗಿದೆ. ಅದ್ಯಾಕೆ ನೋಡಿ ನಮ್ಮ ಅತ್ತೆ ನಮ್ಗೆ ಹೇಳಿದಾಳ ಅನ್ಕತಾಳೆ ಅಂದ್ಬಿಟ್ಟು ಅವಳಿಗೆ ಹೇಳಕ್ ಹೋಗಿದೆ. ಈ ಕಾಳಿಗೂ ಹೇಳ್ದೆ ಹಿಂಗೆ ಬಾ ಅಂತ, ಬರ್ತೀನಿ ನಡಿ ಅಂತ ಅಂದ್ಲು. ಇನ್ನೇನು ಅವಳಿಗೇನು ಹೇಳಕ್ ಹೋಯ್ತಿತ್ತಿಲ್ಲ, ವೈದ್ಯನ್ಗೆ ಹೇಳಕ್ ಹೋಗಿದೆ ಪಾಪ. ವೈದ್ಯನ್ಗೆ ಹೇಳಕ್ ಹೋಗಿದೆ ಬಲ ಮಗ ಅನ್ಕೊಂಡು ನಮ್ಮ ಬಾವನ ಮಗನಿಗೆ, ಹಿಂಗೆ ಬಾಪ ಹಿಂಗೆ ಮಾಡ್ತೇವಿ, ನನ್ನ ಸೊಸೆ ತಂಗಿ ಅಂತ ಸೀಮಂತ ಶಾಸ್ತ್ರವ ನಾವೇ ನಿಂತ್ಕೊಂಡು ಓಡಾಡ್ಕೊಂಡು ಮಾಡ್ತೇವಿ ಬಾಲ ಮಗ ಅಂತ ಕರ್ನ, ಅದಕ್ಕೆ ಬರ್ತೀನಿ ನಡಿ ಚಿಕ್ಕವ ಅಂತ ಅಂದ ಅನ್ಬುರನು. ಅಷ್ಟೊತ್ತಿಗೆ ಇವಳು ಬಾಕ್ಲೇ ಸಿಕ್ಕುದಲ್ಲವ ನೋಡು, ಹಂಗೆ ಅವ್ರಿಗೆ ಮಾತ್ರ ಹೇಳ್ಬಿಟ್ಟು ನಂಗೆ ಹಂಗೆ ಹೋಯ್ತಾಳೆ, ಸಿಕ್ಕರು ಹೇಳಿಲ್ಲ ಅಂತ ಅನ್ಕೋತಾಳೆ ಅಂದ್ಬಿಟ್ಟು, ಬಕ ಬಾ ಹಿಂಗೆ ಹೋಗದ ಶ್ರೀಮಂತ ಶಾಸ್ತ್ರಕ್ಕೆ ಅನ್ನ. ಉಂಕ ನಡಿ ಬರ್ತೀನಿ, ಸೀರೆ ಉಟ್ಕೊ ಬರ್ತೀನಿ ನಡಿ ಅಂದ್ಲ. ನಾವು ಸುಮಾರು 10 ಗಂಟೆ ಗಾಡಿ ಗಿಡಿ ಅಂತ ಕಟ್ಕೊಂಡು ನಿಂತ್ಕೊಂಡು ಬಂದಾಳೇನೋ ಅಂತ ಬರ್ನೇ ಇಲ್ಲ. ಆಮೇಲೆ ಮಗನ್ಗೆ ಅದು ಏನೇನು ಹೇಳಿದ್ಲು, ಅವನು ಬರ್ನಿಲ್ಲ. ಅಯ್ಯೋ, ಹೇಳೋದು ಹೇಳಿವಿ, ಬರೋದು ಬಿಡೋದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಇನ್ನೇನು. ಅಲ್ಲ ಶಿವಮ್ಮ ಅಂತಾನೆ ನಿನ್ನ ಮಗಳಿಗೂ ಹೇಳಿದ್ವಲ್ಲ, ಅಳಿಮೈನ್ಗೂ ಬರ್ನೇ ಇಲ್ವಲ್ಲ ಅವರು, ಬರ್ಬೇಕು ತಾನೆ. ಅವರು ಅವರೆಕಾಯಿ ಕುಯ್ತಾ ಇದಾರಂತೆ ಆಳುಗಳು ಕೇಳ್ಕೊಂಡು, ಅದಕ್ಕೇನೋ ಬಂದಿಲ್ವೇನ ಕನಕ. ಮಗ ಹೇಳೋದು ಹೇಳಿದಿ ತಾನೆ, ಬರೋದು ಬಿಡೋದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು ಬಿಡ್ನೆ. ಯಾಕೋ ಸಾಪ್ಕಾಗ್ಬಿಟ್ಲು ಅಲ್ವಾ? ಪಾಪ ನನಗೆ ಹೊಟ್ಟೆ ಹೊರ್ದೋಯ್ತು ಪುಟ್ಟಿ ನೋಡ್ಬಿಟ್ಟು. ಇನ್ನೇನು ಮಾಡೋದವ, ಇನ್ನೇನು ಸಾಪ್ಕಾಗ್ದಾನೆ, ಬೇಜಾರಾಯ್ಕಿಲ್ವಾ? ಅಯ್ಯೋ, ಏನು ಮಾಡಿರಿ, ಅವಳನ್ನ ಮಾಡ್ಕೊಳಕ್ಕೆ ಯಾರು ಹೇಳ್ದವರು? ನನ್ನ ಮೈದನ ನನ್ನ ತಂಗಿನ ಮದುವೆ ಮಾಡಕ್ಕಿಲ್ಲ ಹುಡುಗವ ಅಂತ ಹೇಳಿದ್ರೆ, ಅವಳಿಂದ ಅವಳು ಮಾಡ್ಕೊಂಡ್ಲು ಒಳ್ಳೆ ಅನ್ಬೋಸ್ತಾವಳೆ. ಇತ್ತಾಗ ಬಾಯ್ ಬಿಟ್ಟು ಹೇಳಂಗಿಲ್ಲ ಬಿಡಂಗಿಲ್ಲ, ಹಿಂಗೆ ಆರ್ತ ಕುಂತವಳೆ. ಸರಿ ಆಯಿತು ಕಳಿಸ್ಕೊಡಿ ಅಂತಂದರೆ ಹೇಳಿ ನೀವ್ಯಾರೆಯ ಬಿಗ್ತೆಮ್ಮ ಇಲ್ಲೇ ಮಾಡ್ತೀವಿ ಅಂತಾರಲ್ಲ, ಅವ್ರಿಗೆ ಆದದ? ಹೊಲ ಮನೆ ತಕ ಹೋಗ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ಮನೇಲೂ ಮಾಡೋಕ್ಕೆ ಅದೇನೋ ಒಂದು 5 ತಿಂಗಳಾರು ಇಸ್ಕೊಂಡು ಬಾಂತರ ಮಾಡಿ ಕಳಿಸ್ತಿದ್ದೀವಿ ನಾವು. ಅಯ್ಯೋ ಏನೋ ಅವ್ರ ಮಧ್ಯದಲ್ಲಿರೋದು ನನಗೆ ಏನವ ಗೊತ್ತು, ನನಗೆ ಏನು ಗೊತ್ತು. ಊಟ ಮಾಡಿ ಮಗ, ಆಮೇಲೆ ಕುಣಿಸ್ಕೊಂಡು ಕೇಳ್ಬಿಟ್ಟು ಕರ್ಕೊಂಡು ಹೋಗ್ಕಾಯ್ತದೆ. ಇಲ್ಲ ಅಮ್ಮನ ಒಯ್ನು ಪಾಡ ತಕ್ಕದ. ಏನು ಮಕ್ಕಳು ಸಾಕದೇ ಅಷ್ಟು ಸುಲಭ. ಇಲ್ಲಿ ಹೊಲ್ ತಕ ಹೋಗ್ಬೇಕು, ಮನೆ ತಾವು ಮಾಡಬೇಕು ಅಂದ್ರೆ ಆತದ? ಹೆಂಗೋ ಅಲ್ಲಿ ಇರ್ತಾಳಲ್ಲ ಲಕ್ಷ್ಮಿ ಇರ್ತಾಳಲ್ಲ, ಮಾಡ್ಕೊ ಅಡ್ಗೆ ಗಿಡ್ಗೆ ಮಾಡ್ಕೊಡ್ತಾಳೆ. ನಾವೆಲ್ಲ ಇರ್ತೀವಲ್ಲ, ನೋಡ್ಕೊಳಕ್ಕಾಯ್ತದೆ, ಹಂಗನ್ನಕ್ಕಾಯ್ತದೆ, ಕರ್ಕ ಹೋಗ್ಕಾಯ್ತದೆ. ಊಟ ಮಾಡೀಗ, ಊಟ ಮಾಡೀಗ, ನಿಮ್ಮದೇಗೆ ಮಾತಾಬೇಡಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಪುಟ್ಟಿ ಸೀಮಂತ ಶಾಸ್ತ್ರವ ಮಾಡೋದ ಅನ್ಕ ಬಂದಿದ್ವಲ್ಲ ಅವತ್ತೆಯ, ಅವತ್ತು ಭಾನುವಾರ ಮಾಡೋದ ಅಂತ ಅನ್ಕೊಂಡ್ವಾ. ಐನೂರು ಕೇಳ್ದು, ಅದು ಯಾಕೋ ಟೈಮ್ ಸರಿ ಇಲ್ಲ, ಈಗ ಒಂದು 4 ದಿವಸ ಬುಟ್ಟಿ ಲೇಟಾಗಿ ಮಾಡಿ ಅಂತಂದರು. ಅದಕ್ಕೆ ಹೊಸ ಲೇಟಾಗಿ ಮಾಡ್ತೇವೆ. ಹೆಂಗೋ ಆಯಿತು. ಏನು ಮಾಡಿರಿ ಪಾಪ, ನಮ್ಮ ಬೀಗ್ತಿನ ನಮ್ಮ ಬೀಗರು ನೋಡ್ರಿ ಹೊಟ್ಟೆ ಯಾರ್ಯಾರು ಇಂಥ ಪರಿಸ್ಥಿತಿಲಿ ಗಂಡ ಬಿಟ್ಟುಟಾನೆ, ಇಂಥ ಪರಿಸ್ಥಿತಿ ಸೀಮಂತ ಶಾಸ್ತ್ರ ಮಾಡ್ಕೊಂಡು ಸಂಭ್ರಮ ಪಡೋ ಪರಿಸ್ಥಿತಿ ಇದ್ದಾರ? ಹಾಳಾದ ಮುಂಡೆ ಮಗ ಕರ್ಕೊಂಡೋದನು, ಪ್ರೀತಿಸ್ಬಿಟ್ಟು ಮದುವೆ ಮಾಡ್ಕೊಂಡನು. ನ್ಯಾಯವಾಗಿದ್ದಿದ್ರೆ ಇವತ್ತು ಆ ಹೆಣ್ಣಿಗೆ ಅದೆಷ್ಟು ಸಂತೋಷ ಆಗೋದು. ಮಾವಣ್ಣನ ಮತ್ತೆ ನಗುವ ಕಾಣೆ. ಏನು ಮಾಡಿರಪ್ಪ? ನಾವು ಏನು ಮಾಡವ? ನಾವು ಮಾಡೋಂಥದ್ದು ಮಾಡ್ಬೇಕಲ್ವಾ? ಏನೋ ಚೆನ್ನಾಗಿರ್ಲಿ ಪಾಪ. ಅಷ್ಟೇ ನಾವು ಕೇಳ್ಕೊಳ್ಳೋದು ಇನ್ನೇನು ಇಲ್ಲ. ಸರಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ ಶ್ರೀಮಂತ ಶಾಸ್ತ್ರದ. ಬರ್ರಪ್ಪ. ಬನ್ನಿ, ಮುಂದಾಗಿ ಹೇಳಿವಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಸರಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಹಂಗೆಯ ದಿವಸಕ್ಕೆ 4 ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ದಯವಿಟ್ಟು ಹೆಚ್ಚು ಹೆಚ್ಚು ವೀಡಿಯೋಗಳು ನೋಡಿ. ಹಂಗೆ ನಿಮ್ಗೆ ಯಾವ್ಯಾವ ಥರ ಯಾರ ವೀಡಿಯೋಗಳು ಜಾಸ್ತಿ ಇಷ್ಟ ಅಂತ ದಯವಿಟ್ಟು ಕಮೆಂಟ್ ಮಾಡಿದ್ರೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಯ್ತದೆ ಅಂತ ಕೇಳ್ತೇವೆ ಕಣ್ರಪ್ಪ ಅಷ್ಟೇ. ಈಗ 4 ವೀಡಿಯೋವು ಹಳ್ಳಿ ಸೊಬಗು ಚಾನಲಲ್ಲಿ 4 ವೀಡಿಯೋವು, ಹಳ್ಳಿ ಸೊಬಗು ಚಾನಲ್ 2 ಅಂದರೆ ಇದರಲ್ಲಿ 4 ವೀಡಿಯೋವು. ಬೆಳಿಗ್ಗೆ 9 ಗಂಟೆಗೆ ಒಂದು, ಆಮೇಲೆ ಮಧ್ಯಾಹ್ನ ಬೆಳಿಗ್ಗೆನೇ 11 ಗಂಟೆಗೊಂದು, ಹಂಗೆ ತಿರ್ಗವ 2:30 ಒಂದು, ರಾತ್ರಿ 8 ಗಂಟೆಗೊಂದು, 4 ವೀಡಿಯೋಗಳು ಪ್ರಸಾರ ಆಯ್ತವೆ. ಗೊತ್ತಾಯ್ತಾ? ಬೆಳಿಗ್ಗೆ 9 ಗಂಟೆಗೆ, ಬೆಳಿಗ್ಗೆ 11 ಗಂಟೆಗೆ, ಮಧ್ಯಾಹ್ನ 2:30ಗೆ, ರಾತ್ರಿ 8 ಗಂಟೆಗೆ 4 ವೀಡಿಯೋಗಳು ಪ್ರಸಾರ ಆಯ್ತವೆ. ಹಂಗೆ ನಿಮಗೆ ಯಾರ ವೀಡಿಯೋಗಳು ಜಾಸ್ತಿ ಇಷ್ಟ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ರೆ ಮಾಡೋಕ್ಕೆ ಅನುಕೂಲ ಆಯ್ತದೆ. ಎರಡನೇ ಚಾನಲ್ಗೆ ದಯವಿಟ್ಟು ನೀವು ಶಿವಮ್ಮಂದು ಜಾಸ್ತಿ ಬೇಕೋ, ಇಲ್ಲ ಅವ್ರ ಮಗಳದ್ದು ಬೇಕೋ, ಇಲ್ಲ ಬುಂಡಕ್ಕಂದು ಬೇಕೋ, ಇಲ್ಲ ಕಾಳಮ್ಮಂದು ಬೇಕೋ, ಯಾವ ವೀಡಿಯೋ ಜಾಸ್ತಿ ಬೇಕು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಪ್ಪ. ನಮಗೂ ವೀಡಿಯೋ ಮಾಡೋಕೆ ಅನುಕೂಲ ಆಯ್ತದೆ. ಹಂಗೆ ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ಹಿಂಗೆ ಇರಲಿ ಅಂತ ನೀವು ಬೇಡ್ಕೊತೀನಿ. ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಬರ್ತೀರಾ? ನಮಸ್ಕಾರ.